Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆದರೆ ನಿನ್ನೆ ಸುರಿದಂಥ ಮಳೆಗೆ ಕೆಲವು ಭಾಗದಲ್ಲಿ ನಿಜವಾಗ್ಲೂ ಹೈರಾಣಾಗಿ ಹೋಗಿದ್ದಾರೆ. ನೋಡಿ, ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆಯಲ್ಲಿ ಇನ್ನೂ ನಾಲ್ಕು ದಿನ ಮಳೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಕ್ಟೋಬರ್ ಹದಿನೈದರವರೆಗೂ ಕೂಡ ಮಳೆಯ ಮುನ್ಸೂಚನೆಯನ್ನ ನೀಡಿರುವುದು ಹವಾಮಾನ ಇಲಾಖೆ. ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಿದ ಹವಾಮಾನ ಇಲಾಖೆ ದಕ್ಷಿಣ ಕನ್ನಡ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಕೋಲಾರ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ದಕ್ಷಿಣ ಒಳ ಒಳನಾಡಿನ ಹಲವು ಜಿಲ್ಲೆಗಳಲ್ಲೂ ಕೂಡ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ಸೊ ಹಾಗಾಗಿ ಈ ನಾಲ್ಕು ದಿನ ಬಹಳ ಎಚ್ಚರಿಕೆಯಿಂದ ಇರಬೇಕು, ಯಾಕಂದ್ರೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿಬಿಟ್ಟಿದ್ದಾರೆ ಹವಾಮಾನ ಇಲಾಖೆಯವರು. ಹಾಗಾಗಿ ನಿರಂತರವಾಗಿ ಮಳೆ ಅಂತೂ ಆಗತ್ತೆ, ಕೆಲವು ಕಡೆಯಲ್ಲಿ ಅವಾಂತರ ಅಂತೂ ಸೃಷ್ಟಿ ಆಗತ್ತೆ. ಅದು ನೀವು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಶಿವಮೊಗ್ಗ, ತುಮಕೂರು, ಚಿಕ್ಕಮಗಳೂರು, ಕೊಡಗು, ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ ಒಳಭಾಗ ಈ ಎಲ್ಲ ಕಡೆಯಲ್ಲೂ ಕೂಡ ಭಾರಿ ಮಳೆ ಆಗುವಂಥ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಾಲ್ಕು ದಿನ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಏನೇ ಇದ್ರೂ ಅದನ್ನ ಮುಂದಕ್ಕೆ ಹಾಕೋದು ಬಹಳ ಸೂಕ್ತ. ಇನ್ನೇನಾದ್ರೂ ವೀಕೆಂಡ್ ಬಂತು, ಟ್ರಿಪ್ ಹೋಗ್ಬೇಕು, ಟ್ರಾವೆಲ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ರು ಕೂಡ ಅದನ್ನು ಮುಂದಕ್ಕೆ ಹಾಕೋದು ಬಹಳ ಸೂಕ್ತ. ಯಾಕಂದ್ರೆ ಈ ನಾಲ್ಕು ದಿನ ಇದೇ ಥರದೊಂದು ವಾತಾವರಣ ಹಲವು ಭಾಗಗಳಲ್ಲಿರುತ್ತೆ. ಕೆಲವು ಕಡೆ ತುಂತುರು ಮಳೆ ಆಗ್ಬೋದು, ಕೆಲವು ಕಡೆಯಲ್ಲಿ ಭಾರೀ ಮಳೆ ಆಗ್ಬೋದು, ಕೆಲವು ಕಡೆಯಲ್ಲಿ ಮೋಡ ಕವಿದ ವಾತಾವರಣ ಇರ್ಬೋದು. ಯಾಕಂದ್ರೆ ಹವಾಮಾನ ಇಲಾಖೆ ಈಗಾಗ್ಲೇ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿ ಆಗಿದೆ. ಸೊ ಹಾಗಾಗಿ ಅಕ್ಟೋಬರ್ ಹದಿನೈದರವರೆಗೂ ಇದೇ ಥರದೊಂದು ಸಿಚುವೇಶನ್ಸ್ ಇರುತ್ತೆ ಅನ್ನೋದ್ರಲ್ಲಿ ನೋ ಡೌಟ್ಸ್. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಕೃಷಿ ಕಾರ್ಯಗಳು, ಕೃಷಿ ಚಟುವಟಿಕೆಗಳು ಏನಾದರೂ ಇದ್ರೆ ಅದನ್ನ ನಾಲ್ಕು ದಿನ ನಿಲ್ಲಿಸಿ ಮುಂದಕ್ಕೆ ಹಾಕೊಳ್ಳೋದು ಸೂಕ್ತ. ಇನ್ನು ಏನಾದರೂ ಬೇರೆ ಬೇರೆ ಕೆಲಸ ಕಾರ್ಯಗಳಿದೆ ಅಂತ ಅನ್ಕೊಂಡ್ರು ಅವರು ಕೂಡ ನಾಲ್ಕು ದಿನ ಯಾವುದೇ ಪ್ಲಾನ್ ಮಾಡ್ಕೊಳ್ದೇ ಇರೋದು ಸೂಕ್ತ. ಕೆಲವು ಪ್ರದೇಶಗಳಲ್ಲಿ ವಿಪರೀತವಾಗಿ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ರಸ್ತೆ ಮೇಲೆ, ಸೇತುವೆ ಮೇಲೆ, ತೋಟ, ಗದ್ದೆ, ಈ ಕೃಷಿ ಭಾಗ, ಕೃಷಿ ಜಾಗ ಇವುಗಳ ಮೇಲೆ ಎಲ್ಲ ನೀರು ಹರಿದಿದೆ. ಇದರಿಂದ ಅಪಾರ ಪ್ರಮಾಣದ ಹಾನಿ ಕೂಡ ಸಂಭವಿಸಿದೆ. ಇನ್ನು ನಾಲ್ಕು ದಿನ ಇದೇ ಥರದೊಂದು ಪರಿಸ್ಥಿತಿ ನಿರ್ಮಾಣವಾಗಲಿದೆ.
ಏನ್ ಮಳೆ ಊದಿ ಹಿಂಗ್ ಬೆಳೆದ್ಬಿಟ್ರ ರೈತರು ಎಲ್ಗಪ್ಪ ಹೋದರೋ.